ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಹುಚ್ಚ ಸನ್ಯಾಸಿ ಎಲ್ಲ ಸತ್ಯ ಹೇಳ್ಬಿಟ್ರ. ಹುಚ್ಚ ಸನ್ಯಾಸಿಯ ಮಾತನ್ನ ನಂಬಿ ಇಲ್ಲಿ ಲಕ್ಷ್ಮಿ ಕೀರ್ತಿನ ಕಾಪಾಡೋಕೆ ಮುಂದಾಗೇ ಬಿಟ್ಲ. ಕೀರ್ತಿ ಈ ರೀತಿ ಪ್ರಪಾತಕ್ಕೆ ಬಿದ್ದಿದ್ದರ ಸತ್ಯ ಬಟಾ ಬಯಲಾಗೋದ್ರ ಜೊತೆಗೆ ಇದಕ್ಕೆಲ್ಲ ಕಾರಣ ಕಾವೇರಿ ಅಂತಕ್ಕಂಥ ಸತ್ಯ ಕೂಡ ಬಟಾ ಬಯಲಾಗೆ ಹೋಯ್ತ. ಕಾವೇರಿ ಬಣ್ಣ ಬಯಲಾಯ್ತಾ ಮಗನ ಮುಂದೆ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವ್ರನ್ನ ಮೇಲಿಂದ ಮೇಲೆ ಲಕ್ಷ್ಮಿ ಪ್ರಶ್ನೆ ಮಾಡ್ತಿದ್ದಾಳೆ. ಇಲ್ಲ, ಖಂಡಿತವಾಗ್ಲೂ ಕೀರ್ತಿ ಅವರು ಈ ರೀತಿ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಮಂಟಪ ಎಲ್ಲ ಮಾಡ್ಕೊಂಡಿದ್ಮೇಲೆ ಅವ್ರು ಯಾಕೆ ಹೋಗ್ಬೇಕಾಗಿತ್ತು ಅನ್ನೋ ಪ್ರಶ್ನೆನೇ ಹಾಕ್ತಿದ್ದಾಳೆ. ಇಲ್ಲಿ ಕಾವೇರಿ ಅವ್ರು ಮಾತ್ರ ಇಲ್ಲ, ನಾನು ನಿಜನೇ ಹೇಳ್ತಿದ್ದೀನಿ, ನಾನು ಪೊಲೀಸ್ ಅವ್ರನ್ನ ಕರ್ಕೊಂಡು ಬರ್ತಾರೆ ನೀವಿಬ್ರು ಅಂತ ಹೇಳಿದ ತಕ್ಷಣ ಅವಳು ಇಲ್ಲಿಂದ ಹೊಟ್ಟೋಗ್ಬಿಟ್ಲು ಅಂದಾಗ, ಇಲ್ಲ ಅಮ್ಮ, ನಿಜ ಲಕ್ಷ್ಮಿ ಅವರು ಹೇಳ್ತಿರೋದು, ಯಾಕಂದ್ರೆ ಕೀರ್ತಿ ಪೊಲೀಸ್ ಅವ್ರಿಗೆಲ್ಲ ಹೆದ್ರೋಳೆ ಅಲ್ಲ ಅಂತ ಹೇಳ್ತಾರೆ. ಏನಪ್ಪ ಇದು, ತಾನು ಅನುಮಾನ ತುಂಬಿಸ್ಕೊಳ್ಳೋದಲ್ದೆ ನನ್ನ ಪುಟ್ಟನ ತಲೆಯಲ್ಲೂ ಅನುಮಾನ ತುಂಬಿಸ್ತಿದ್ದಾಳಲ್ಲ ಈ ಲಕ್ಷ್ಮಿ, ಏನು ಮಾಡಲಿ ಅಂತ ಅನ್ಕೋಬೇಕು. ಅಷ್ಟರಲ್ಲಿ ಲಕ್ಷ್ಮಿ ಆ ಒಂದು ಮಂಟಪದ ಹತ್ರ ಹೋಗ್ಬಿಡ್ತಾಳೆ. ಯಾಕೆ ಇವಳು ಮಂಟಪದ ಹತ್ರ ಹೋಗ್ತಿದ್ದಾಳೆ? ಆ ಕ್ಯಾಮ್ರಾ ಏನಾದರೂ ಇದ್ರೆ ಏನು ಮಾಡೋದು, ಕ್ಯಾಮ್ರಾ ಸಿಕ್ಬಿಟ್ರೆ ಏನು ಮಾಡಲಿ ಅಂತ ಪೇಚಾಡ್ತಿದ್ದಾರೆ ಈ ಕಡೆ ಕಾವೇರಿ ಅವರು. ನಂತರ ನಾನು ನಿಜನೇ ಹೇಳ್ತಿದ್ದೀನಿ, ಯಾಕೆ ನಂಬ್ತಾ ಇಲ್ಲ? ಆ ಕೀರ್ತಿ ನಾವು ಅನ್ಕೊಂಡಾಗಲ್ಲ, ಅವಳು ತುಂಬ ಬದಲಾಗಿದ್ದಾಳೆ. ನಾನು ಹೇಳಿದ ತಕ್ಷಣ ಅವಳು ಹೆದರ್ಕೊಂಡು ಹೋಗ್ಬಿಟ್ಲು ಅಂತಿದ್ರು ಕೂಡ ಇವರು ನಂಬದೇ ಇದ್ದಾಗ ಈ ಕಡೆ ಕಾವೇರಿ ಅವರು ಅಲ್ಲಿಂದ ಸ್ವಲ್ಪ ದೂರ ಓಡ್ ಹೋಗ್ಬಿಡ್ತಾರೆ. ಇಬ್ರು ಕೂಡ ವೈಷ್ಣು ಮತ್ತೆ ಲಕ್ಷ್ಮಿ ಇಬ್ರು ಕೂಡ ಹಿಂಬದಿನೇ ಓಡ್ತಿದ್ದಾರೆ. ಎಲ್ಲಿಗೆ ಓಡ್ತಿದಾರ ಅಂತ ತಕ್ಷಣ ಕಾವೇರಿ ಅವರು ಅಲ್ಲೇ ಗನ್ನ ಬಿದ್ದಿರತ್ತೆ, ಆ ಗನ್ನನ್ನ ಎತ್ಕೊಂಡಿದ್ದೆ ಹಣೆಗೆ ಇಟ್ಕೊಂಡ್ಬಿಡ್ತಾರೆ. ಏನ್ ಮಾಡ್ತಿದ್ಯಾ ಅಮ್ಮ ಅಂತ ಹೇಳ್ತಿದ್ರೆ, ಹೌದು ಪುಟ್ಟ, ನಾನು ತಪ್ಪು ಮಾಡ್ಬಿಟ್ಟೆ ಪುಟ್ಟ ಅಂತ ಹೇಳಿ ಈ ಕಡೆ ಕುಸ್ತೋಗ್ತಿದ್ದಾರೆ. ನನ್ನಿಂದ ತಪ್ಪಾಗೋಯ್ತು ಪುಟ್ಟ, ಫಸ್ಟ್ ಟೈಮ್ ನಾನು ನನ್ನ ಜೀವನದಲ್ಲಿ ಒಬ್ರಿಗೆ ಪ್ರಾಣ ಬೆದರಿಕೆ ಆಗ್ಬಿಟ್ಟೆ. ಇದೇ ಗನ್ನನ್ನ ಇಟ್ಕೊಂಡು ನಾನು ಅವಳಿಗೆ ಹಣೆಗೆ ಗನ್ನನ್ನಿಟ್ಟು ಹೆದರಿಸ್ಬಿಟ್ಟೆ, ಹಾಗಾಗಿ ಅವಳು ಇಲ್ಲಿಂದ ಹೋಗಿದ್ದು, ಇಲ್ಲ ಅಂದ್ರೆ ಖಂಡಿತ ಹೋಗ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ. ತದನಂತರ ಇಲ್ಲಿ ಇದೇ ಗನ್ನನ್ನ ಇಟ್ಕೊಂಡೆ ಅವಳು ನನಗೆ ಆ ಒಂದು ಲಗ್ನ ಪತ್ರಿಕೆ ಬರ್ಸಿದ್ದು, ಇಲ್ಲಿ ತನಕ ಕರೆಸಿದ್ದು, ಎಲ್ಲವನ್ನ ಕೂಡ ಮಾಡಿಸಿದ್ದು, ನಾನು ಕೂಡ ಹೆದರ್ಕೊಂಡ್ಬಿಟ್ಟೆ. ಅದಕ್ಕೋಸ್ಕರ ಲಗ್ನ ಪತ್ರಿಕೆ ಎಲ್ಲ ಕೂಡ ಬರ್ದಿದ್ವು ಅಂತಿದ್ರೆ, ಅಮ್ಮ ನಿನಗೆ ಹೇಗೆ ಈ ಗನ್ ಸಿಕ್ತು ಅಂತ ಕೇಳ್ತಿದ್ದಾನೆ ವೈಷ್ಣು. ಅದು ಪುಟ್ಟ, ಅವಳೇನೆ ತೊಗೊಂಡು ಬಂದಿದ್ದು ಈ ಗನ್ನ ಕೂಡ, ನಮ್ಮನ್ನ ಹೆದರಿಸಿ ಬೆದರಿಸಿ ನೀನು ಮದುವೆ ಮಾಡಿಸೋದಕ್ಕೆ ಅಂತ ಕಾವೇರಿಯವರು ಹೇಳ್ತಿದ್ದಾರೆ. ದಯವಿಟ್ಟು ನನ್ನ ಮಾತು ನಂಬಿ, ಅವಳು ಆ ರೀತಿ ಇಲ್ಲ ಅಂದಿದ್ರೆ ಈ ಮಂಟಪನೆಲ್ಲ ಯಾಕೆ ಸಿದ್ಧತೆ ಮಾಡ್ತಿದ್ಲು? ಅವಳಿಗೆ ಇಂಟೆನ್ಷನ್ ಇದ್ದದ್ದೇ ನಿನ್ನ ಮದುವೆ ಆಗಬೇಕು ಹೆದರಿಸಿ ಬೆದರಿಸಿ ಅಂತ, ಅದಕ್ಕೋಸ್ಕರನೇ ನಮ್ಮನ್ನೆಲ್ಲ ಇಲ್ಲಿ ಕರೆಸಿದ್ದು. ಆದರೆ ನಾನು ಒಪ್ಕೊಳ್ಳಿಲ್ಲ. ಆಗ ಅವಳು ನನ್ನ ಹಣೆಗೆ ಗಣ್ಣಿಟ್ಟು ಇಷ್ಟೆಲ್ಲ ಮಾಡಿಬಿಟ್ಲು. ನಾನು ಕೂಡ ಈ ಗನ್ನನ್ನ ಹೇಗೋ ಅವಳಿಂದ ಕಿತ್ಕೊಂಡು ಹೆದರಿಸಿ ಬೆದರಿಸಿ ಇಲ್ಲಿಂದ ಓಡಿಸ್ಬಿಟ್ಟೆ. ನಂತರ ನಾನು ನಿಮಗೆ ಕಾಲ್ ಮಾಡಬೇಕು ಅನ್ಕೊಂಡೆ, ಅಷ್ಟರಲ್ಲಿ ನೀವೇ ಬಂದ್ಬಿಟ್ರೆ. ನೋಡು ಲಕ್ಷ್ಮಿ, ದಯವಿಟ್ಟು ನೀನು ಅವಳ ಮಾತನ್ನ ನಂಬೇಡ. ನಾನು ಅವಳನ್ನ ನಂಬಿ ಮೋಸ ಹೋಗ್ಬಿಟ್ಟೆ. ನಾನು ಕೂಡ ಅವಳು ನನ್ನ ಮಗಂಗೆ ತ್ಯಾಗ ಮಾಡಿಬಿಟ್ಲು ಜಾತಕದ ವಿಷಯ ಗೊತ್ತಾಗ್ತದಾಗೆ ಅಂತ ಅನ್ಕೊಂಡು ನನಗೆ ಅವಳ ಬಗ್ಗೆ ಅಭಿಮಾನ ಇತ್ತು. ಆದರೆ ಇವಾಗ ನನ್ಗೆ ಅವಳು ಏನು ಅಂತ ಗೊತ್ತಾಗಿದೆ. ನಾವು ಅನ್ಕೊಂಡಾಗಲ್ಲ ಅವಳು, ಹಳೆ ಕೀರ್ತಿನೇ ಬೇರೆ, ಈಗಿರೋ ಕೀರ್ತಿನೇ ಬೇರೆ. ಅವಳು ತನಗೆ ಕೆಲಸ ಆಗಬೇಕು ಅಂದರೆ ಏನು ಬೇಕಿದ್ರೂ ಮಾಡೋಕೆ ರೆಡಿ ಆಗಿರ್ತಾಳೆ ಅಂತ ಹೇಳ್ತಿದ್ರೆ ನನಗೇನು ಆ ರೀತಿ ಅನ್ನಿಸ್ತಿಲ್ಲ.
ನನಗೆ ಅವರು ನೀವು ಹೇಳುವಷ್ಟು ಕೆಟ್ಟವರು ಅಂತ ಕೂಡ ಅನ್ನಿಸ್ತಿಲ್ಲ ಅಂತ ಹೇಳ್ತಿದ್ರೆ ಇದನ್ನೇ ಹೇಳ್ತಿರೋದು ಲಕ್ಷ್ಮಿ, ಇನ್ನು ಮುಂದೆ ಬದಲಾಗು, ಖಂಡಿತ ಅವಳನ್ನ ಮಾತನ್ನ ನಂಬೇಡ, ನಾನು ಮಾಡಿದ ತಪ್ಪನ್ನೇ ನೀನು ಮಾಡಬೇಡ ಅಂತ ಕಾವೇರಿಯವರು ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಹುಚ್ಚು ಸನ್ಯಾಸಿ ಟಪ್ ಅಂತ ಹೇಳಿ ಬಂದೇ ಬಿಡ್ತಾರೆ. ಈ ಕಡೆ ಎಲ್ಲ ಇವರೇ ಮಾಡಿದ್ದು, ಎಲ್ಲ ಇವರೇ ಮಾಡಿದ್ದು ಅಂತ ಹೇಳ್ತಿದ್ರೆ ಈ ಕಡೆ ಯಾರಪ್ಪ ಇದು ಅಂತ ವೈಷ್ಣು ಲಕ್ಷ್ಮಿ ಶಾಕ್ ಆಗ್ತಿದ್ರೆ, ಈ ಹುಚ್ಚ ಅಷ್ಟೊತ್ತು ಅಲ್ಲಿದ್ದ ಅಲ್ವಾ, ನಾನು ನೋಡಿದೆ, ಆದರೆ ಗಮನಿಸ್ದೆ, ಆದರೆ ಗಮನನೇ ಕೊಡ್ಲಿಲ್ವಲ್ಲ, ಅಯ್ಯೋ ಇವನ್ನ ಕೇರ್ಲೆಸ್ ಮಾಡಿ ಎಲ್ಲ ತಪ್ಪು ಮಾಡಿಬಿಟ್ನಲ್ಲ, ಹಾಗಿದ್ರೆ ಈ ವ್ಯಕ್ತಿ ಎಲ್ಲ ಕೂಡ ನೋಡ್ಕೊಂಡ್ಬಿಟ್ನ ಅಂತ ಹೇಳಿ ಬೆದ್ರೋಗ್ತಿದ್ದಾರೆ. ತದನಂತರ ಈ ಕಡೆ ಹುಚ್ಚ ಇವರೇ ಮಾಡಿದ್ದು ಅಂತ ಹೇಳಿ ಕಾವೇರಿ ಕುತ್ತಿಗೆನೆ ಹೆಸಕ್ ಬಿಡ್ತಾರೆ. ತಕ್ಷಣ ಈ ಕಡೆ ವೈಷ್ಣವನ್ನ ಕೆಳಗಡೆ ಬೀಳಿಸ್ತಿದ್ದಾಗೆ ದುಪ್ಪಂತ ಹಾಗೆ ರುಪ್ಪಂತ ಕುತ್ಕೊಂಡ್ಬಿಡ್ತಾರೆ ಹುಚ್ಚು ಸನ್ಯಾಸಿ. ಅಯ್ಯೋ ಪುಟ್ಟ, ಇವನು ಆ ಲಕ್ಷ್ಮಿ ಕೀರ್ತಿಗೆ ಗನ್ನಿಟ್ಟಿದ್ದೆಲ್ಲ ನೋಡ್ದ ಅನ್ಸುತ್ತೆ, ಅದಕ್ಕೋಸ್ಕರನೇ ಈ ರೀತಿ ಮಾತಾಡ್ತಿದ್ದಾನೆ, ಏನೇನೋ ಬನ್ನಿ ಇಲ್ಲಿಂದ ಹೋಗೋಣ, ಇವನ್ ಮಾತಿಗೆಲ್ಲ ಯಾಕೆ ಕಿವಿ ಕೊಡಬೇಕು ಅಂತಿದ್ದಾರೆ. ತಕ್ಷಣ ಇಲ್ಲ ಇಲ್ಲ ಇವರೇ ಮಾಡಿದ್ದು ಇವರೇ ಮಾಡಿದ್ದು ಅಂತ ಹೇಳಿ ಆ ಹುಚ್ಚು ಸನ್ಯಾಸಿ ಇಲ್ಲಿಂದ ಓಡಿ ಆ ಬೆಟ್ಟದತ್ತ ಹೋಗ್ತಾರೆ. ಕೈ ಇಟ್ಕೊಳ್ಳಿ ಇಟ್ಕೊಳ್ಳಿ ನನ್ನ ಕೈನ ದಯವಿಟ್ಟು ಇಟ್ಕೊಳ್ಳಿ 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 ಅಂತ ಹೇಳಿದನ್ನ ಪದೇ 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 ಹೇಳ್ತಿದ್ದಾರೆ. ಈ ಕಡೆ ವೈಷ್ಣವ್ ಲಕ್ಷ್ಮಿ ಎಲ್ಲ ಶಾಕ್ ಆಗ್ತಿದ್ರೆ, ಇದೇನಿದು ಈ ಕೀರ್ತಿ ಹೇಳಿದನ್ನ ಎಲ್ವನ ಕೂಡ ಹೇಳ್ತಿದ್ದಾನಲ್ಲ ಇವನು, ಹಾಗಿದ್ರೆ ಎಲ್ವನ ಕೂಡ ಇವನು ಕೇಳಿಸ್ಕೊಂಡೆ ಬಿಟ್ನಾ ಅಂತ ಹೇಳಿ ಇಲ್ಲಿ ಕಾವೇರಿ ಶಾಕ್ ಆಗ್ತಿದ್ದಾರೆ. ಇವನ್ನ ಹೀಗೆ ಬಿಟ್ರೆ ಎಲ್ಲ ಸತ್ಯ ಕೂಡ ಹೇಳ್ಬಿಡ್ತಾನೆ, ನಾನು ಖಂಡಿತ ಎಲ್ಲ ಕೂಡ ಬಟಾ ಬೈಲ್ ಆಗ್ಬಿಡುತ್ತೆ, ಇಲ್ಲ ನಾನು ಮೊದಲು ಇಲ್ಲೇ ಎಲ್ಲರನ್ನೂ ಕೂಡ ಮೊದಲು ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ದೆ, ಈ ಹುಚ್ಚಿನ ಮಾತು ಯಾಕೆ ಹೇಳ್ತಿದ್ರ ಬಂದ್ಬಿಡಿ ಅಂತ ಹೇಳ್ತಿದ್ರೆ ಈ ಕಡೆ ಲಕ್ಷ್ಮಿ ಇಲ್ಲ ಅವ್ರು ಏನೋ ಹೇಳ್ತಿದ್ದಾರೆ ಅಂತ ಹೇಳಿ ಅದನ್ನೇ ಅಬ್ಸರ್ವ್ ಮಾಡ್ತಾ ಇದ್ರೆ ಆ ಕಡೆ ಕೀರ್ತಿ ಮಾತ್ರ ಕೊಂಬೆಗಳನ್ನ ಇಟ್ಕೊಂಡು ಕೊಂಬೆಯಿಂದ ಕೊಂಬೆಗೆ ಸಹಾಯ ತಗೊಂಡು ಮೇಲ್ಗಡೆ ಹತ್ತು ಬರೋಣ ಅಂತ ಪ್ರಯತ್ನ ಮಾಡ್ತಿದ್ದಾಳೆ. ಬಟ್ ಅವಳಿಂದ ಆಗ್ತಿಲ್ಲ, ಕೊಂಬೆಗಳನ್ನ ಹಿಡಿದು ನೇತಾಡ್ತಿದ್ದಾಳೆ, ಜೂಕಾಡ್ತಿದ್ದಾಳೆ. ತಕ್ಷಣ ಈ ಕಡೆ ಕಿಚ್ಕೋತಿದ್ದಾಳೆ ಕಾಪಾಡಿ ಅಂತ ಕೀರ್ತಿ, ಬಟ್ ಯಾರಿಗೂ ಕೂಡ ಕಿವಿಗೆ ಕೂಡ ಕೇಳಿಸ್ತಾ ಇಲ್ಲ. ಆ ಕಡೆ ಸುಪ್ರೀತ್ ಅವರು ತಮ್ಮ ಮಗನ ಜೊತೆ ಮಾತಾಡೋಣ ಅಂತ ಅನ್ಕೊಂಡು ರೂಮಿಗೆ ಬರ್ತಾರೆ. ಆದ್ರೆ ಅಂಕಿತ್ ಎಲ್ಲೂ ಕಾಣಿಸ್ತಿಲ್ಲ. ಏನಪ್ಪಾ ಇದು, ಅಂಕಿತ್ ಎಲ್ಲಿ ಹೋದ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಮೆಸೇಜ್ ಬರುತ್ತೆ. ಅಮ್ಮ ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನಾನು ನಿನ್ನ ಜೊತೆ ತಪ್ಪಾಗಿ ಬಿಹೇವ್ ಮಾಡಿದೆ, ಅಪ್ಪ ಯಾರು ಅಂತ ಹುಡ್ಕೋ ಬರ್ದಲ್ಲಿ ನಿನ್ನ ಮನಸ್ಸಿಗೆ ಹರ್ಟ್ ಮಾಡಿಬಿಟ್ಟಿದ್ದೀನಿ, ಆದರೆ ಇನ್ನು ಮುಂದೆ ಇಂಥ ಕೆಲಸ ಮಾಡೋದಿಲ್ಲ, ನಾನು ಮನೇಲಿಲ್ಲ ಫ್ರೆಂಡ್ ಮನೆಗೆ ಹೋಗಿದ್ದೀನಿ, ಈಗ ಖಂಡಿತವಾಗ್ಲೂ ಫ್ರೆಂಡ್ ಮನೆಗೆ ಹೋಗಿದ್ದೀನಿ ಅಂತಾರೆ. ಹಾಗಿದ್ರೆ ಅಂಕಿತ್ಗೆ ಈ ಒಂದು ಪ್ರಜ್ವಲ್ ವಿಷಯ ಹೇಳಿದ್ಯಾರು ಅಂತ ಅನ್ಕೊಂಡಿದ್ದೆ ಮೆಸೇಜ್ ಮಾಡ್ತಾರೆ. ಅದನ್ನ ಕಾವೇರಿ ಅತ್ತೆ ಹೇಳಿದ್ದು ಅಂತ ಕೂಡ ಅಂಕಿತ್ ಹೇಳ್ತಿದ್ದಾಗ ಇಲ್ಲಿ ರೆಬಲ್ ಆಗ್ಬಿಡ್ತಾರೆ ಸುಪ್ರೀತ್ ಅವರು. ಏನಿದು ಕಾವೇರಿ ಅತ್ತಿಗೆ ಯಾಕಿಂತ ಕೆಲಸ ಮಾಡ್ತಿದ್ದಾರೆ, ಅವರು ತಮಗೆ ಲಾಭ ಇಲ್ಲದೆ ಖಂಡಿತವಾಗ್ಲೂ ಏನನ್ನ ಕೂಡ ಮಾಡೋಕೆ ಸಾಧ್ಯನೇ ಇಲ್ಲ, ಅಂಥದ್ದು ಏನು ಮಾಡಬೇಕು, ನನ್ನ ಡಿಸ್ಟರ್ಬ್ ಮಾಡಬೇಕು ಅಂತ ಇಂಥ ಕೆಲಸ ಮಾಡಿಬಿಟ್ರು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಅಣ್ಣನ ಹತ್ರ ಬರ್ತಾರೆ. ಅಣ್ಣನ ಹತ್ರ ಬಂದಿದ್ದೆ, ನಿನ್ನ ಸಂಸಾರ ನಿಂದು, ನನ್ನ ಸಂಸಾರ ನಂದು, ಅದಕ್ಕೆ ಯಾಕೆ ನನ್ನ ಸಂಸಾರಕ್ಕೆ ತಲೆ ಹಾಕಬೇಕು ಅಂತ ಕೇಳ್ತಿದ್ದಾರೆ. ಏನು ಮಾತಾಡ್ತಿದ್ಯಾ, ನನ್ನ ಸಂಸಾರ ನಿನ್ನ ಸಂಸಾರ ಅಂತ ಯಾಕೆ ಈ ರೀತಿ ವಿಂಗಡಣೆ ಮಾಡ್ತಿದ್ಯಾ ಅಂತ. ಹೌದು, ನಾವು ಇಷ್ಟ ಇಲ್ಲ ಅಂದರೆ ಇಷ್ಟೆಲ್ಲ ಮಾಡಬೇಕಾಗಿಲ್ಲ, ನಾನು ನನ್ನ ಮಗನ ಕರ್ಕೊಂಡು ಇಲ್ಲಿಂದ ಹೋಗ್ಬಿಡ್ತೀನಿ, ಏನಿದಲ್ಲ, ಮನ್ಸಲ್ಲಿ ಒಂದ್ ರೀತಿ, ಬಾಯಲ್ಲಿ ಒಂದ್ ರೀತಿ, ಬರೀ ಬಾಯೆಲ್ಲ ಕಾಳಜಿ ಇದೆ ಅಂತ ತೋರ್ಸೋದಷ್ಟೇ, ಆದ್ರೆ ಮನ್ಸಲ್ಲಿ ಏನೂ ಕೂಡ ಇರೋದಿಲ್ಲ. ತಮ್ಗೆ ಏನ್ ಬೇಕು ಲಾಭಕ್ಕೆ ಅದನ್ನಷ್ಟೇ ಮಾಡ್ಕೊಳ್ಳೋದು ಅಂತ ಹೇಳ್ತಿದ್ರೆ, ಏನ್ ಮಾತಾಡ್ತಿದ್ಯಾ? ನನ್ನ ಹೆಂಡತಿ ಏನು ಅನ್ನೋದು ನನಗೆ ಗೊತ್ತದ, ನೀನು ಹೇಳುವ ಹಾಗೆ ಕಾವೇರಿ ಖಂಡಿತ ಅಲ್ಲ ಅಂತ ಕೃಷ್ಣಕಾಂತ್ ಹೇಳ್ತಿದ್ದಾರೆ. ಹೌದೌದು, ನಿನ್ನ ಹೆಂಡತಿ ಹಾಗೆ ಹೀಗೆ ಅಂತಾನೆ ನಂಬ್ಕೊ. ನಿಜ ಹೇಳಬೇಕು ಅಂದ್ರೆ ಬೆಳೆದಿರೋ ಮಗ ಅವನ ಮನಸ್ಸಲ್ಲಿ ಆಲ್ರೆಡಿ ಅನುಮಾನದ ಹುಳ ಬಿತ್ತಿದೆ. ಅಂಥದ್ರಲ್ಲಿ ತಪ್ಪು ದಾರಿ ಹಿಡ್ದಿರೋ ಅವನ್ನ ಸರಿ ದಾರಿಗೆ ಕರ್ಕೊಂಡು ಬರಬೇಕು. ಅದನ್ನ ಬಿಟ್ಟು ಈ ರೀತಿ ಎಲ್ಲ ಅವನ ಮನಸ್ಸಲ್ಲಿ ಪ್ರಜ್ವಲ್ ಫೋಟೋ ಕೊಟ್ಟು ಈ ರೀತಿ ಎಲ್ಲ ಮಾಡ್ತಾರೆ ಅಂದ್ರೆ ಏನು ಅರ್ಥ ಅಂತ ಕೇಳ್ತಿದ್ದಾರೆ. ಅದಕ್ಕೆ ಈ ಕಡೆ ಏನು ಹೇಳ್ತಿದ್ಯಾ, ಪ್ರಜ್ವಲ್ ಫೋಟೋ ಕೊಟ್ಲಾ ಅಂದಾಗ, ಹೌದು ಕಾವೇರಿ ಅದಕ್ಕೇನೆ ಪ್ರಜ್ವಲ್ ಫೋಟೋ ಕೊಟ್ಟಿದ್ದು, ಏನು ಸಾಧಿಸ್ಬೇಕು ಅನ್ಕೊಂಡಿದ್ದಾರೆ ಅವರು, ಏನಕ್ಕೆ ಕಾಲೇಜ್ ಗ್ರೂಪ್ ಫೋಟೋನ ಅವ್ರಿಗೆ ಕೊಡಬೇಕಿತ್ತು ಅಂತ ಹೇಳ್ತಿದ್ದಾಗ ಈ ಕಡೆ ಕೃಷ್ಣಕಾಂತ್ ಅವ್ರಿಗೆ ಶಾಕ್ ಆಗುತ್ತೆ. ಒಂದು ಕ್ಷಣ ಅವಳು ಮಾಡಿದ ಏನೂ ಕೂಡ ನನಗೆ ತಪ್ಪು ಅಂತ ಅನ್ನಿಸ್ತಾ ಇಲ್ಲ ಅಂತಾನೆ ಹೇಳ್ಬಿಡ್ತಾರೆ ಇಲ್ಲಿ ಕೃಷ್ಣಕಾಂತ್. ಈ ಮಾತಿಂದ ಸುಪ್ರೀತ್ ಅವ್ರಿಗೆ ಶಾಕ್ ಆಗುತ್ತೆ. ನಂತರ ಇಲ್ಲಿ ಲಕ್ಷ್ಮಿ ಅವ್ರು ಏನೋ ಹೇಳೋಕೆ ಟ್ರೈ ಮಾಡ್ತಿದ್ದಾರೆ ಅಂತ ವೈಷ್ಣವ್ಗೆ ಹೇಳ್ತಾ ಇದ್ರು ಕೂಡ ವೈಷ್ಣವ ಹುಚ್ಚಿನ ಮಾತನ್ನ ಏನು ನಂಬೋದು, ಅವನಿಗೆ ತಲೆ ಕೆಟ್ಟಿದೆ, ಮೊದಲು ಬನ್ನಿ ಇಲ್ಲಿಂದ ಹೋಗೋಣ ಅಂತ ಹೇಳಿ ಕಾವೇರಿಯವರ ಮಾತಿಗೆ ಹೋಗ್ಬಿಟ್ಟು ಇಲ್ಲಿ ಕಾವೇರಿಯವ್ರ ಜೊತೆ ವೈಷ್ಣವ್ ಲಕ್ಷ್ಮಿನ ಕರ್ಕೊಂಡು ಅಲ್ಲಿಂದ ಹೋಗ್ತಿದ್ರ ವ್ಯಕ್ತಿ ಮಾತ್ರ ಏನೋ ಹೇಳೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಕಾವೇರಿಯವರು ಸ್ವಲ್ಪ ಮರಿಯಾಗಬೇಕು ಅಷ್ಟರಲ್ಲಿ ಹೋಗ್ತಿರೋ ಲಕ್ಷ್ಮಿ ಹಾಗೆ ಹಿಂದೆ ಓಡ್ ಬರ್ತಾಳೆ. ಆ ಬೆಟ್ಟದ ಹತ್ರ ಹೋಗಿದ್ದನ್ನ ನೋಡಿದ್ದೆ ಈ ಕಡೆ ಅವಳು ಕೂಡ ಬೆಟ್ಟದ ತುದಿಗೆ ಹೋಗ್ತಿದ್ದಾಳೆ. ಆ ವ್ಯಕ್ತಿ ಕೂಡ ಅಲ್ಲೇ ಅಲ್ಲೇ ಅಂತ ಹೇಳಿ ಸಿಗ್ನಲ್ನ ಕೊಡ್ತಾ ಬೆಟ್ಟದ ತುದಿ ಹತ್ರ ಲಕ್ಷ್ಮಿನ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಕೀರ್ತಿ ಆ ಒಂದು ಕೊಂಬೆಗಳನ್ನ ಇಟ್ಕೊಂಡು ತನ್ನ ಜೀವನ ಕಾಪಾಡಬೇಕು, ಯಾರು ಬಂದು ಕಾಪಾಡ್ತಾರೆ ಅಂತ ಜೀವನ ತನ್ನ ಮುಷ್ಟಿ ಕೈಲಿ ಇಟ್ಕೊಂಡು ನಿಂತಿದ್ರೆ ಈ ಕಡೆ ಆ ಹುಚ್ಚು ವ್ಯಕ್ತಿ ಅದೇ ತುದಿಯಲ್ಲಿ ಅಂತ ಹೇಳಿ ಲಕ್ಷ್ಮಿನ ಕರ್ಕೊಂಡು ಹೋಗ್ತಿದ್ರೆ ಈ ಕಡೆ ವೈಷ್ಣವ್ ಕೂಡ ಲಕ್ಷ್ಮಿ ಅವರೇ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ, ನಿಮ್ಗೆ ಆಗೋದಿಲ್ಲ, ಎಲ್ಗೋ ಹೋಗ್ತಿದ್ರೆ ಅಂತ ಹೇಳಿ ತಡೆಯೋ ಪ್ರಯತ್ನ ಮಾಡ್ತಿದ್ದಾರೆ. ಲಕ್ಷ್ಮಿಗೆ ಓಡೋಕ್ಕಾಗ್ತಿಲ್ಲ, ಅವಳಿಗೆ ತುಂಬಾನೇ ಪೆಟ್ಟಾಗ್ತಿದೆ, ರಕ್ತ ಬರ್ತದೆ. ಬಟ್ ಆದರೂ ಕೂಡ ಏನೋ ಇರಬೇಕು ಇಲ್ಲಿ ಅಂತ ಅನ್ಕೊಂಡಿದ್ದೆ. ಆ ತುದಿ ಬೆಟ್ಟದ ತುದಿಗೆ ಬಂದೇ ಬಿಟ್ಲು, ಬಗ್ಗು ನೋಡ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಬಗ್ಗು ನೋಡ್ತಿದ್ದಾಗೆ ಆ ಒಂದು ಕೊಂಬೆಗಳಲ್ಲಿ ನೇತಾಡ್ತಿರ್ತಕ್ಕಂಥ ಜೋತಾಡ್ತಿರ್ತಕ್ಕಂಥ ಕೀರ್ತಿ ಕಣ್ಣಿಗೆ ಬಿದ್ದೆ ಬಿಡ್ತಾಳ. ಈಗಲೂ ಕೂಡ ಕೀರ್ತಿ ಪ್ರಾಣನ ಇಲ್ಲಿ ಲಕ್ಷ್ಮಿ ಕಾಪಾಡ್ತಾಳ. ಕಾವೇರಿಯವರ ಬಂಡವಾಳ ಬಟಾ ಬಯಲಾಗುತ್ತಾ? ಹಾಗಿದ್ರೆ ಏನಾಗುತ್ತೆ, ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.